ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸುಷ್ಮಾ. Welcome back to my channel. ಇವತ್ತು ನಾನು ನಿಮಗೆ ಸಿರಿಧಾನ್ಯಗಳಲ್ಲಿ ಒಂದಾದ ಊದಲು ಅಕ್ಕಿ ಅಥವಾ barnyard millet ಅಲ್ಲಿ ಹೇಗೆ ದೋಸೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಅಜ್ಜಿ ತಾತನ ಕಾಲದಲ್ಲೆಲ್ಲ ಈ ಸಿರಿಧಾನ್ಯಗಳಲ್ಲಿ ಅರ್ಕ, ಊದಲು, ಸಾಮೆ, ನವಣೆ, ಕೊರಲೆ ಇದನ್ನೇ ಅಂತ ಜಾಸ್ತಿ ಬೆಳೀತಾ ಇದ್ವಿ. ಇವಾಗ ಇವಾಗ ಅದರ ಪ್ರಮಾಣ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಇದರಲ್ಲಂತೂ ತುಂಬ ನಾರಿನಂಶ ಇರುತ್ತೆ ಇದು. ಸೊ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು, ಬೇಗ ಡೈಜೆಷನ್ ಆಗುತ್ತೆ, ಬೇಗ ಶಕ್ತಿಯನ್ನು ಕೊಡುತ್ತೆ, ಡಯಾಬಿಟಿಸ್ಗೂ ಒಳ್ಳೆಯದು ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಒಳ್ಳೆಯದಾಗಿರುತ್ತೆ. ಬನ್ನಿ ಹಾಗಾದರೆ ನಾವು ಊದಲು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಮುಕ್ಕಾಲು ಕಪ್ಪಾಗೋಷ್ಟು ಊದಲು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ನೀಟಾಗಿ ಒಂದು ಸಲ ತೊಳ್ಕೊತೀನಿ. ಅದನ್ನು ನೀಟಾಗಿ ಒಂದು ಸಲ ತೊಳೆದಿದ ನಂತರ ನಾವು ಅದನ್ನು ನೀರು ಹಾಕಿ ಒಂದು 8ರಿಂದ 10 ಅವರಾದ್ರು ನಾವು ನೆನೆಸ್ಬೇಕಾಗುತ್ತೆ. ಮುಕ್ಕಾಲು ಕಪ್ ಊದಲು ಅಕ್ಕಿಗೆ ಕಾಲು ಕಪ್ಗಿಂತ ಸ್ವಲ್ಪ ಕಮ್ಮಿ ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನಬೇಳೆ ತೊಗೊಂಡು ಅದನ್ನು ನೀಟಾಗಿ ತೊಳೆದು ಅದರೊಳಗೆ ಹಾಕಿ ಅದನ್ನು ಕೂಡ ನೆನೆಸ್ತಾ ಇದ್ದೀನಿ. ನಾನು ಊದಲು ಅಕ್ಕಿದೆ ಅನ್ನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಸ್ವಲ್ಪ ಒಂದು ಕಪ್ಪಾಗೋಷ್ಟು ಅದನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಒಂದು ಸಲ ವಾಶ್ ಮಾಡಿಕೊಂಡು ಅದನ್ನು ಕೂಡ ನೆನೆ ಹಾಕಬೇಕು ನಾವು. ಅದನ್ನು ಕೂಡ ಒಂದು 4 ಅವರ್ ನೆನೆ ಹಾಕಿದ್ರೆ ಸಾಕು. ನಾನು ಬೆಳಗ್ಗೆನೇ ಎಲ್ಲನೂ ನೆನೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನೆನೆಸ್ಬೇಕು. ನಾನು ಬೆಳಗ್ಗೆ ಒಂದು 8, 9 ಗಂಟೆ, 10 ಗಂಟೆಗೆ ನೆನೆ ಹಾಕಿದ್ದೆ. ಸೊ ನೋಡಿ ಇವಾಗ ಚೆನ್ನಾಗಿ ನೆಂದಿದೆ ಇದು. ಒಂದು ನಾನು 8 ಗಂಟೆ, ಇವಾಗ 8 ಗಂಟೆಗೆ ಆಡಿಸ್ತಾ ಇದ್ದೀನಿ. 10 ಗಂಟೆಗೆ ನೆನೆ ಹಾಕಿದ್ದು 8 ಗಂಟೆಗೆ ಆಡಿಸ್ತಾ ಇದ್ದೀನಿ ನೋಡಿ. ಇದನ್ನು ನಾವು ತುಂಬ ಗಟ್ಟಿಗೂ ರುಬ್ಬಾರ್ದು, ತುಂಬ ತೆಳ್ಳಗೂ ರುಬ್ಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ತುಂಬ ತೆಳ್ಳಗಾದರೆ ನಮಗೆ ದೋಸೆ ಎದ್ದೊಳಲ್ಲ ನೋಡಿ, ಅದಕ್ಕೋಸ್ಕರ ತುಂಬ ಗಟ್ಟಿಗಾದರೆ, ಇಡ್ಲಿಗಾದರೆ ನೀವು ಗಟ್ಟಿಗೆ ಆಡಿಸ್ಕೊಬೇಕಾಗತ್ತೆ. ನಾನು ದೋಸೆಗೆ ಹಾಕ್ತಾ ಇರೋದು ಮೀಡಿಯಮ್ ಹದದಲ್ಲಿ ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಮತ್ತು ಲಿವರು, ಕಿಡ್ನಿ, ಪಿತ್ತಕೋಶ ಇದನ್ನೆಲ್ಲ ಇದು ಪ್ಯೂರಿಫೈ ಮಾಡುತ್ತೆ, ಶುದ್ಧೀಕರಣ ಮಾಡುತ್ತೆ. ಮೆದೋಜೀರಕ ಗ್ರಂಥಿ ಮತ್ತು ಥೈರಾಯ್ಡ್ಗೂ ತುಂಬ ಒಳ್ಳೆಯದು ಇದು. ಇದು ಹೆಚ್ಚಿನ ಕಬ್ಬಿಣಾಂಶವನ್ನು ಹೊಂದಿರುತ್ತೆ. ಮತ್ತು ಇದನ್ನು ಉತ್ತರ ಕರ್ನಾಟಕ ಸೈಡಲ್ಲಿ ಬಾಣಂತಿಯರಿಗೆ ಜಾಸ್ತಿ ಕೊಡ್ತಾರೆ, ಏಕೆಂದರೆ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ ಅಂತ. ನಾವು ಇದನ್ನು ರುಬ್ಬೇಕಾದ್ರೆ ಯಾವ ನೀರು ನೆನೆಸಿರ್ತೀವಲ್ಲ ಅದೇ ನೀರಲ್ಲಿ ನಾವು ಇದನ್ನು ರುಬ್ಬಬೇಕಾಗುತ್ತೆ. ನಾನಿವಾಗ ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ನೋಡಿ. ಈ ಥರ ಕನ್ಸಿಸ್ಟೆನ್ಸಿಲಿ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಆಮೇಲೆ ನೆನೆ ಹಾಕಿರೋ ಅಂಥ ಅನ್ನನೂ ಕೂಡ ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಳ್ಳಿ. ಉಪ್ಪು ಹಾಕಬಾರ್ದು, ಏಕೆಂದರೆ ಅದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗಬೇಕು, ಅದಕ್ಕೋಸ್ಕರ ನಾವು ಉಪ್ಪು ಹಾಕಬಾರ್ದು. ಇವಾಗ ಇದನ್ನು ಕ್ಲೋಸ್ ಮಾಡಿ ನಾನು ಇದನ್ನು ಇಡ್ತೀನಿ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ. ಇವಾಗ ನಾನು ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ನೋಡಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ಲಿಡ್ಡನ್ನು ಮುಚ್ತಾ ಇದ್ದೀನಿ. ಇವಾಗ ಇದನ್ನು ಮಗ್ಚಾಕೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಊದಲು ದೋಸೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಮನೆಯಲ್ಲಿ ಮಾಡಿ ನೋಡಿ, ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಸವರ್ಬಿಟ್ರಂತೂ ಟೇಸ್ಟು ಅದ್ಭುತವೋ ಅದ್ಭುತ. ನೋಡಿದ್ರಲ್ಲ ಎಷ್ಟು ಸುಲಭ ಊದಲು ದೋಸೆ ಮಾಡೋದು ಅಂತ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.